ಹಲೋ ಕನ್ನಡಿಗ, ಶರಣು ಶರಣಾರ್ಥಿ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಕೊನೆಗೂ ಒಳ್ಳೆಯ ಮೀಸಲಾತಿ ಜಾರಿ. ಕರ್ನಾಟಕದಲ್ಲಿ 2 ಲಕ್ಷಗಳ ಹುದ್ದೆಗಳ ಅರ್ಜಿ ಆಹ್ವಾನಿಸಲು ಸಿದ್ಧವಾಗಿದೆ. ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು, SDA, RTO, PDO, PC ಇರ್ತಕ್ಕಂಥ ಹುದ್ದೆಗಳು. ಹಾಗಾದರೆ ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದೇ ರೀತಿ ರಾಜ್ಯ ಸರ್ಕಾರ ಗಣೇಶ ಚೌತಿಗೆ 2025ರ ಒಂದು ಉದ್ಯೋಗ ನಿರೀಕ್ಷೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಒಂದು ಒಳ್ಳೆಯ ಗಿಫ್ಟ್ ಅಂತಲೇ ಹೇಳಬಹುದಾಗಿದೆ. ಹಾಗಾದರೆ ಇದರ ಪೂರ್ತಿ ವಿವರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ರಾಜ್ಯ ಸರ್ಕಾರ ಚೌತಿಗೆ ನೇಮಕಾತಿ 2025ರ ಏನು ಅಧಿಸೂಚನೆ ಪ್ರಕಾರ, ಏನು ಆದೇಶ ಪ್ರಕಾರ, ಇದು ಒಳ ಮೀಸಲಾತಿ ಆದೇಶ ಪ್ರಕಟ. ಉದ್ಯೋಗ ಬಡ್ತಿಗೂ ಮೀಸಲ ಸಮಿತಿ. ನೋಡಿ, ಏನು ರಾಜ್ಯ ಸರ್ಕಾರ ಇಲ್ಲಿವರೆಗೂ ಆಲ್ರೆಡಿ ಏನು ರಾಜ್ಯ ಸರ್ಕಾರ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಹುದ್ದೆಗಳಿದ್ರು, ಅವರಿಗೂ ಕೂಡ ಮುಂಬಡ್ತಿಗೂ ಅಂದರೆ ಪ್ರಮೋಷನ್ಗೂ ಕೂಡ ಒಂದು ತಡೆ ಹಿಡಿಯಲಾಗಿತ್ತು. ಅದಕ್ಕೂ ಕೂಡ ಸಮ್ಮತಿಸಲಾಗಿದೆ. ಮತ್ತು ನ್ಯೂ ರಿಕ್ವೈರ್ಮೆಂಟ್ 2025ರ ಏನು ಬಹುದಿನಗಳಿಂದ ನಿರೀಕ್ಷೆ ಮಾಡ್ತಕ್ಕಂಥ ಒಂದು ಕನ್ನಡದ ಏನು ವಿದ್ಯಾರ್ಥಿಗಳು ಅಥವಾ ಜಾಬ್ ಎಂಪ್ಲಾಯ್ಮೆಂಟನ್ನು ಸರ್ಚ್ ಮಾಡ್ತಕ್ಕಂಥ ಬಹುತೇಕ ನಿರೀಕ್ಷೆ ಇರ್ತಕ್ಕಂಥ ಏನು ಉದ್ಯೋಗಿಗಳಿಗೆ ಈ ಒಂದು ಉದ್ಯೋಗ ಅವಕಾಶ ನೀಡಲು ರಾಜ್ಯ ಸರ್ಕಾರ 2025ಕ್ಕೆ ಗಣೇಶ ಚೌತಿಗೆ ಇದು ಒಂದು ಒಳ್ಳೆಯ ಬಂಪರ್ ಗಿಫ್ಟ್ ಅಂತಲೇ ಹೇಳಬಹುದಾಗಿದೆ. ಹಾಗಾದರೆ ಇದು ಕುಲಂಕುಷವಾಗಿ ನಾವು ಇಲ್ಲಿ ಇದರ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ ಬನ್ನಿ. ಒಳ ಮೀಸಲು ಆದೇಶ ಪ್ರಕಟ. ಬೆಂಗಳೂರು: ರಾಜ್ಯದ ಶೋಷಿತ ಸಮುದಾಯಗಳ ಜೊತೆ ಉದ್ಯೋಗ ಅವಕಾಶಗಳಿಗೂ ರಾಜ್ಯ ಸರ್ಕಾರ ಗೌರಿ ಗಣೇಶ ಹಬ್ಬದ ಉಡುಗೊರೆ ನೀಡಿದೆ. ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಮೀಸಲಾತಿ ಕಲ್ಪಿಸುವ ಆದೇಶ ಸೋಮವಾರ ಪ್ರಕಟವಾಗಿದೆ. ಇದರೊಂದಿಗೆ ವಿವಿಧ ಇಲಾಖೆಗಳು, ನಿಗಮ ಮಂಡಳಿಗೂ ತಡೆ ಒಡ್ಡಿದ ನೇಮಕ, ಮುಂಬಡ್ತಿ ಪ್ರಕ್ರಿಯೆಗೂ ಹಸಿರು ನಿಶಾನೆ ಸಿಕ್ಕಂತಾಗಿದೆ. ಜೊತೆಗೆ ಸರ್ಕಾರಿ ಹುದ್ದೆ ಭರ್ತಿ ವೇಳೆ ಒಂದು ಜಾರಿಗೆ ಅನ್ವಯಿಸಿ ಗರಿಷ್ಠ ವಯೋಮಿತಿಗೆ ಸಡಿಲಿಕೆ ನೀಡಲಾಗಿದೆ. ನೋಡಿ, ಇಲ್ಲಿ ಏನು ಒಂದು ಸಾರಿ ರಿಕ್ವೈರ್ಮೆಂಟ್ ಏನು ಅನ್ವಯಿಸುವಂತೆ, ಅಂದರೆ ಒಂದು ಸಾರಿಗೆ ನಿಮಗೆ ಇಲ್ಲಿ ವಯೋಮಿತಿಯಲ್ಲಿ ಕೂಡ ಸಡಿಲಿಕೆ ನೀಡಲಾಗಿದೆ. ಓಕೆ, ಗಮನಿಸಬೇಕಾಗಿರ್ತಕ್ಕಂಥದ್ದು. ಯಾಕೆಪ್ಪ ಅಂದರೆ ಇದು ಕೋವಿಡು ಆ ಥರದ ಒಂದು ಮತ್ತು ಇದು ಮುಂಬಡ್ತಿ, ಅಂದರೆ ಇದು ಒಳ ಮೀಸಲಾತಿಗೋಸ್ಕರ ಏನು ಎಲ್ಲ ಕರ್ನಾಟಕದ ಏನು ಸರ್ಕಾರ ಏನು ನ್ಯೂ ರಿಕ್ವೈರ್ಮೆಂಟನ್ನು ಕೂಡ ಏನು ಸ್ಟಾಪ್ ಮಾಡಿತ್ತು. ಅಂದರೆ ಹೊಸ ಉದ್ಯೋಗ ಏನು ಯಾವುದೇ ಒಂದು ರಿಕ್ವೈರ್ಮೆಂಟನ್ನು ಕಾಲ್ಫಾರ್ ಮಾಡ್ತಾ ಇರಲಿಲ್ಲ. ಯಾಕೆಂದ್ರಪ್ಪ ಅಂದರೆ ಒಳ ಮೀಸಲಾತಿ ಆದೇಶ ಇದು ಪ್ರಕಟವಾಗಿರಲಿಲ್ಲ. ಅದು ಎಲ್ಲ ಒಂದು ವೇಕೆನ್ಸಿಗಳು ಹೋಲ್ಡಲ್ಲಿ ಇಟ್ಟಿತ್ತು. ಅದಕ್ಕೋಸ್ಕರ ಏನು ವಯೋಮಿತಿಯಲ್ಲಿ ಕೂಡ ಸ್ವಲ್ಪ ಜನಕ್ಕೆ ಎಂಡಲ್ಲಿರ್ತಕ್ಕಂಥ ಏನು ಅಭ್ಯರ್ಥಿಗಳಿಗೆ ಅವರಿಗೆ ಇಲ್ಲಿ ವಯಸ್ಸಿನ ಮಿತಿ ಕೂಡ ಮೀರಲಾಗಿತ್ತು. ಸೊ ಅದು ಎಲ್ಲವನ್ನು ಪರಿಗಣಿಸಿದಂತೆ ಒಂದು ಸಾರಿ ಅನ್ವಯವಾಗುವಂತೆ ವಯೋಮಿತಿಯಲ್ಲಿ ಕೂಡ ಸಡಿಲಿಕೆ ನೀಡಲಾಗಿದೆ. ಇದು ಬಹುಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ.
ಅದೇ ರೀತಿ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ಅಗತ್ಯ ಮಾರ್ಪಾಡುಗಳೊಂದಿಗೆ 19ರಂದು ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆ ಅಂಗೀಕರಿಸಿದೆ. ಪರಿಶಿಷ್ಟರ 101 ಜಾತಿಗಳನ್ನು ಮೂರು ಪ್ರವರ್ಗಗಳಲ್ಲಿ ವಿಂಗಡಿಸಿ ಕೈಗೊಂಡ ನಿರ್ಧಾರದಂತೆ ಸಮಾಜ ಕಲ್ಯಾಣ ಇಲಾಖೆ ಆದೇಶ ಹೊರಡಿಸಿದೆ. ನೋಡಿ, ಏನು 101 ಜಾತಿಗಳಿರ್ತಕ್ಕಂಥದ್ದು ಏನು ಸಮಿತಿ ಇತ್ತು, ಓಕೆ, ಏನು ಇದು ಪ್ರಕಟವಾಗಿದೆ. ಇದರಲ್ಲಿ ಮೂರು ಪ್ರವರ್ಗಗಳನ್ನು ವಿಂಗಡಿಸಿ ಕೈಗೊಂಡಿರ್ತಕ್ಕಂಥ ಒಂದು ನಿರ್ಧಾರವನ್ನು ಸಮಾಜ ಕಲ್ಯಾಣ ಇಲಾಖೆ ಆದೇಶವನ್ನು ಹೊರಡಿಸಿದೆ. ಹಾಗಾದರೆ KPCC ಅಧ್ಯಕ್ಷರಾಗಿರ್ತಕ್ಕಂಥದ್ರ ಬಗ್ಗೆ ಅದರ ಬಗ್ಗೆ ಏನು ಹೇಳ್ತಾರಪ್ಪ ಅಂದರೆ ಈಗ ಎಲ್ಲ ಒಂದು ರಾಜ್ಯ ಸರ್ಕಾರದ ವೇಕೆನ್ಸಿಗಳನ್ನು ಯಾರು ರಿಕ್ರೂಟ್ಮೆಂಟನ್ನು ಮಾಡಲಾಗುವುದು ಅಂದರೆ ಫೈನಾನ್ಸಿಂದ ಅಪ್ರೂವಲ್ ಆದ ಬಳಕೆ ಒಂದು ನಮ್ಮ ಕರ್ನಾಟಕದ ರಾಜ್ಯದ ಒಂದು KPCC ಇರ್ತಕ್ಕಂಥ ಒಂದು ಇಲಾಖೆಯಿಂದ ಈ ಅಧಿಸೂಚನೆ ಹೊರಡಿಸಲಾಗುವುದು, ಯಾವುದೇ ಒಂದು ರಿಕ್ವೈರ್ಮೆಂಟ್ ಇರಲಿ. ಹಾಗಾದರೆ ಅವರ ಒಂದು ಅನಿಸಿಕೆ ಅಭಿಪ್ರಾಯ ಏನಪ್ಪ ಅಂದರೆ, ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸುವ ಆದೇಶ ಪ್ರಕಟವಾಗಿರುವುದು ಸ್ವಾಗತಾರ್ಹ ಸಂಗತಿ. ಈ ಮೂಲಕ ನೇಮಕಾತಿ ಪ್ರಕ್ರಿಯೆ ಇದ್ದ ಅಡೆತಡೆಗಳನ್ನು ರಾಜ್ಯ ಸರ್ಕಾರ ನಿವಾರಿಸಿದೆ. KPCC ಬಾಕಿ ನೇಮಕಾತಿಯನ್ನು ತಕ್ಷಣದಿಂದಲೇ ಅಗತ್ಯ ಮೇಲೆ ಪುನರಾರಂಭಿಸಿ ನಿರುದ್ಯೋಗಿಗಳ ಸಂಕಷ್ಟ ನಿವಾರಿಸಲಿದೆ. ಯಾರು ಹೇಳಿದ್ದು? ಶಿವಶಂಕರಪ್ಪ ಎಸ್ ಸಾಹುಕಾರ್, ಅಧ್ಯಕ್ಷ KPCC ಇರ್ತಕ್ಕಂಥವ್ರು. ಅಂದರೆ ಇವರ ಒಂದು ಸಾರಥ್ಯದಲ್ಲಿ KPCC ಒಂದು ಬೋರ್ಡ್ ರಿಕ್ವೈರ್ಮೆಂಟ್ ಏನಿದೆ ಎಲ್ಲವನ್ನು ಇವರ ಒಂದು ಅಧೀನದಲ್ಲೇ ಈ ರಿಕ್ವೈರ್ಮೆಂಟ್ ಪ್ರೊಸೆಸನ್ನು ನಡೆಯಲಾಗುವುದು. ಹಾಗಾದರೆ ಮುಖ್ಯವಾಗಿ ಏನಪ್ಪ ಅಂದರೆ ಯಾವ್ಯಾವ ವರ್ಗಗಳಿದ್ದಾವೆ, ಹೇಗೆ ಅದನ್ನು ವಿಂಗಡಣೆ ಮಾಡಿದ್ದಾರೆ ಅನ್ನೋ ಏನು 101 ಜಾತಿಗಳನ್ನು ಮೂರು ಪ್ರವರ್ಗಗಳನ್ನಾಗಿ ಇಲ್ಲಿ ಮಾಡಿದ್ದಾರೆ. ಸೊ ಹಾಗಾದರೆ ಅವು ಯಾವ್ಯಾವಪ್ಪ ಅಂದರೆ ನೋಡಿ, ಇಲ್ಲಿ ಪ್ರವರ್ಗ 1 ಏನಿದೆ, ಬಲಗೈ ಛಲವಾದಿ ಆದಿ ಕರ್ನಾಟಕ ಸೇರಿ ಮೀಸಲು ಶೇ. 6ರಷ್ಟು ಇರ್ತಕ್ಕಂಥದ್ದು. ಅದೇ ರೀತಿ ಪ್ರವರ್ಗ 2 ಇರ್ತಕ್ಕಂಥದ್ದು ಎಡಗೈ ಮಾದಿಗ ಸಂಬಂಧಿತ ಉಪಜಾತಿಗಳನ್ನು ಮೀಸಲು ಶೇ. 6%. ಪ್ರವರ್ಗ 3 ಬೋವಿ ಲಂಬಾಣಿ ಈ ಥರ ಸಮುದಾಯಗಳು ಮೀಸಲು ಶೇ. 5% ಇರ್ತಕ್ಕಂಥದ್ದು. ನೋಡಿ, ಎಷ್ಟು ಹುದ್ದೆಗಳು ಖಾಲಿ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರದ ಯಾವ ಒಂದು ಇಲಾಖೆಗಳಲ್ಲಿ ಎಷ್ಟು ಹುದ್ದೆಗಳಿದ್ದಾವೆ ಮತ್ತು ಯಾವ್ಯಾವ ಗ್ರೇಡಿನ ಹುದ್ದೆಗಳು ಈಗ ಪೆಂಡಿಂಗ್ ಇರ್ತಕ್ಕಂಥದ್ದು, ಅವೆಲ್ಲವನ್ನು ಅರ್ಜಿಗಳನ್ನು ಆಹ್ವಾನಿಸಲಾಗುವುದು. ಹಾಗಾದರೆ ನಾವು ಒಂದೊಂದಾಗಿ ನೋಡೋದಾದರೆ ಒಟ್ಟು ರಾಜ್ಯ ಸರ್ಕಾರದಿರ್ತಕ್ಕಂಥ 43 ಇಲಾಖೆಗಳ ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗುವುದು. ಎಷ್ಟಿರ್ತಕ್ಕಂಥದ್ದು? 43 ಇಲಾಖೆಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಎ ಶ್ರೇಣಿ ಇರ್ತಕ್ಕಂಥದ್ದು 16,017. ನೋಡಿ, 16,017 ಹುದ್ದೆಗಳಿದ್ದರೆ ಯಾವುದು ಎ ಇದರಲ್ಲಿ, ಮತ್ತು ಬಿ ಶ್ರೇಣಿ ಇರ್ತಕ್ಕಂಥ ಏನು ಹುದ್ದೆಗಳಿರ್ತಕ್ಕಂಥದ್ದು 16,734 ಹುದ್ದೆಗಳು. ಸಿ ಶ್ರೇಣಿಯಲ್ಲಿ ಇರ್ತಕ್ಕಂಥದ್ದು ಓಕೆ, 66,021 ಹುದ್ದೆಗಳಿರ್ತಕ್ಕಂಥದ್ದು. ನೋಡಿ, ಗಮನಿಸಿ ಎಷ್ಟು ಹುದ್ದೆಗಳಿದ್ದಾವೆ. ಡಿ ಶ್ರೇಣಿ ಇರ್ತಕ್ಕಂಥದ್ದು 77,614 ಹುದ್ದೆಗಳು. ಹಾಗಾದರೆ ರಾಜ್ಯ ಸರ್ಕಾರ ಒಟ್ಟು ಹುದ್ದೆಗಳ ಸಂಖ್ಯೆ ನೋಡೋದಾದರೆ 2,76,386 ಹುದ್ದೆಗಳು. ಇದು ರಾಜ್ಯ ಸರ್ಕಾರ ಇತಿಹಾಸದಲ್ಲೇ ಇಷ್ಟೊಂದು ದೊಡ್ಡ ನೇಮಕಾತಿಯಾಗಲಿದೆ. ಯಾಕಪ್ಪ ಅಂದರೆ ಎಲ್ಲ ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಲ್ಲ ಹುದ್ದೆಗಳು ಏನು ಹೋಲ್ಡಲ್ಲಿಟ್ಟಿತ್ತು ರಾಜ್ಯ ಸರ್ಕಾರ, ಆ ಎಲ್ಲ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗುವುದು. ಹಾಗಾದರೆ ರಾಜ್ಯ ಸರ್ಕಾರದ ಒಟ್ಟು ಹುದ್ದೆಗಳ ಎಷ್ಟು ವೇಕೆನ್ಸಿಗಳನ್ನು ಕರೆಯಲಾಗ್ಯದಪ್ಪ ಅಂದರೆ 2,76,386 ಹುದ್ದೆಗಳ ಅರ್ಜಿಗಳನ್ನ ಇಲ್ಲಿ ಆಹ್ವಾನಕ್ಕೆ, ಅಂದರೆ ಇದು ಏನಪ್ಪ ಅಂದರೆ ಸ್ಟೆಪ್ ವೈಸ್ ಮಾಡ್ತಾರೆ. ಓಕೆ, ಸೊ ಒಮ್ಮೆಗೆ ಇದು ಮಾಡೋದಿಲ್ಲ, ಈ ಒಂದೊಂದು ಇಲಾಖೆಯಿಂದ ಒಂದೊಂದು ನೋಟಿಫಿಕೇಶನ್ ಬಿಡ್ತಾರೆ. ಸೊ ಯಾವೆಲ್ಲ ಒಂದು ವಿದ್ಯಾರ್ಹತೆಯ ಮೇಲೆ ನೀವು ಯಾವ ಒಂದು ಅಪ್ಲಿಕೇಶನ್ಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಆ ಅಪ್ಲಿಕೇಶನನ್ನು ಸಲ್ಲಿಸೋಕ್ಕೆ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಓಕೆ, ಹಾಗಾದರೆ ರಾಜ್ಯ ಸರ್ಕಾರದಿಂದ ಸಿದ್ದರಾಮಯ್ಯ ಒಂದು ಹೇಳಿರ್ತಕ್ಕಂಥ ಒಂದು ಸಂದೇಶ ಏನ ಅಂತ ನಾವಿಲ್ಲಿ ಮಾಹಿತಿ ನೋಡಿದ್ರೆ, ನಾಡ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ವಿಘ್ನ ನಿವಾಕರಿಸಿದ ಗಣೇಶನನ್ನು ನಿಮ್ಮೆಲ್ಲರ ಕಷ್ಟಗಳನ್ನು ಕಳೆದು ಸುಖ ನೆಮ್ಮದಿ ಕರುಣಿಸಲೆಂದು ಪ್ರಾರ್ಥಿಸುತ್ತೇನೆ. ಹಾಗಾದರೆ ಈ ಒಂದು ಒಳ ಮೀಸಲಾತಿ ಯಾಕೆ ಪ್ರಾರಂಭವಾಯಿತು, ಇದು ಎಲ್ಲಕ್ಕೂ ಕಾರಣ ಏನಪ್ಪ ಅಂದರೆ ಇದಕ್ಕೆ ಆದಂಥ ಒಂದು ಹೋರಾಟ ಕೂಡ ನಡೆಸಲಾಗಿತ್ತು. ಅದರ ಬಗ್ಗೆನೂ ಕೂಡ ನಾವು ಇಲ್ಲಿ ಸಿಂಪಲ್ ಆಗಿ ಒಂದು ಇನ್ಫಾರ್ಮೇಷನ್ ತಗೋಣ. 35 ವರ್ಷಗಳಿಂದ ನಡೆಯುತ್ತಿದ್ದ ಹೋರಾಟಕ್ಕೆ ಫಲ ಸಿಕ್ಕಿದೆ. SC ಮೀಸಲಾತಿಗಳ ಕಾರಣಕ್ಕೆ ವಿವಿಧ ಇಲಾಖೆಗಳು, ನಿಗಮ ಮಂಡಳಿಗಳ ನೇಮಕ ಪ್ರಕ್ರಿಯೆಗೆ ಮರುಚಾಲನೆ, ಮುಂಬಡ್ತಿಯನ್ನು ಸಹ ಮುಂದುವರಿಸಲು ಇಲಾಖೆ ಹೊರಡಿಸಿದ ಆದೇಶದಲ್ಲಿ ತಿಳಿಸಲಾಗಿದೆ. ಅಂದರೆ ನೋಡಿ, ಏನು 35 ವರ್ಷಗಳಿಂದ ನಡೀತಕ್ಕಂಥ ಏನು ಸತತ ಹೋರಾಟಗಳಿಂದ SC ಮೀಸಲಾತಿ ಕಾರಣಕ್ಕೆ ವಿವಿಧ ಇಲಾಖೆಗಳಲ್ಲಿ ಏನು ನೇಮಕಾತಿ ಕೂಡ ಹೋಲ್ಡ್ ಮಾಡಿದರು, ಅವೆಲ್ಲವನ್ನು ಚಾಲನೆಗೆ ಆದೇಶವನ್ನು ನೀಡಲಾಗಿದೆ. ಮುಂಬಡ್ತಿಯಲ್ಲಿರ್ತಕ್ಕಂಥ ಆಲ್ರೆಡಿ ಪ್ರಮೋಷನಿಗೆ ಇರ್ತಕ್ಕಂಥ ಏನು ಆಲ್ರೆಡಿ ಕೆಲಸದಲ್ಲಿರ್ತಕ್ಕಂಥ ಪ್ರಮೋಷನ್ ಇರ್ತಕ್ಕಂಥ ಅಭ್ಯರ್ಥಿಗಳು ಅದಕ್ಕೂ ಕೂಡ ಚಾಲನೆ ನೀಡಲಾಗಿದೆ. ಓಕೆ, ಸೊ ಅದೇ ರೀತಿ ನಾವು ಇಲ್ಲಿ ನೋಡಿದ್ರೆ ಈ ಹೋರಾಟವನ್ನು ಹೇಗೆ ಆರಂಭವಾಯಿತು ಮತ್ತು ಅದಕ್ಕೆ ಕಾರಣಕರ್ತರು ಹೇಗೆ ಎಂಬುದನ್ನು ನಾವಿಲ್ಲಿ ಅದು ಕೂಡ ಗಮನಿಸಬೇಕಾಗಿರ್ತಕ್ಕಂಥದ್ದು. ಓಕೆ, ಈ ಎಲ್ಲನೂ ನಾನು ಯಾಕೆ ಮಾಹಿತಿ ಹೇಳ್ತಾ ಇದ್ದೀನಿ ಅಂದರೆ, ರಾಜ್ಯ ಸರ್ಕಾರ ಇಷ್ಟೊಂದು ಹುದ್ದೆಗಳ ಆದೇಶ ನೀಡಿದ ತಕ್ಷಣ ನಾವು ಒಂದಕ್ಕೆ ಎಷ್ಟು ಅಂತ ನೋಡೋಕೆ ಕೂಡ ಅದ್ರ ಬಗ್ಗೆ ಕೂಲಂಕುಷವಾಗಿ ಇದರ ಬಗ್ಗೆ ಅಧ್ಯಯನ ಮಾಡಿರ್ತಕ್ಕಂಥದ್ದು, ಇದ್ರ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥದ್ರ ಬಗ್ಗೆನೂ ಕೂಡ ನಾವಿಲ್ಲಿ ಇನ್ಫಾರ್ಮೇಷನ್ ತಗೋಬೇಕಾಗತ್ತೆ. ಯಾಕಪ್ಪ ಅಂದರೆ ನಮ್ಮ ಎಲ್ಲರಿಗೂ ಒಂದು ದಾರಿದೀಪ, ಎಲ್ಲರಿಗೂ ಒಂದು ಮಾರ್ಗದರ್ಶನವಾಗಿ ಈ ಒಂದು ಮೀಸಲಾತಿಯಿಂದ ಎಲ್ಲವನ್ನು ಹೋಲಿರ್ತಕ್ಕಂಥ ರಾಜ್ಯ ಸರ್ಕಾರ ಅವೆಲ್ಲವನ್ನು ತೊಡೆಗಳಿಸಿ ಒಂದು ಆದೇಶ ಹೊರಡಿಸಿದಪ್ಪ ಅಂದರೆ ಇದು ನಾವು ಎಲ್ಲವನ್ನು ಸ್ವಾಗತಿಸಬೇಕಾಗಿರ್ತಕ್ಕಂಥ ಒಂದು ಉದ್ದೇಶದಿಂದ ಇದರ ಬಗ್ಗೆ ನಾವು ಇನ್ಫಾರ್ಮೇಷನನ್ನು ತಿಳ್ಕೊಬೇಕಾಗತ್ತೆ. ನೇಮಕಾತಿ ಮತ್ತು ಮುಂಬಡ್ತಿಗೆ ಚಾಲನೆ ದೊರೆಯಲಿದೆ. ಇದಕ್ಕೂ ಮೊದಲು DPARನಿಂದ ಮತ್ತೊಂದು ಆದೇಶ ಬರಲಿದ್ದು, ಬಳಿಕ ಮಾರ್ಗಸೂಚಿ ಹೊರಡಿಸಿ ಎಲ್ಲ ಇಲಾಖೆ ನೀಡಲಿದೆ. CN Chowdeshwari ಅಧ್ಯಕ್ಷ, ರಾಜ್ಯ ಸರ್ಕಾರಿ ನೌಕರರ ಸಂಘ ಇರ್ತಕ್ಕಂಥದ್ದು. ಇವರು ಈ ಥರದ್ದು ಹೇಳ್ತಾ ಇದ್ದಾರೆ. ನೇಮಕಾತಿ ಮತ್ತು ಮುಂಬಡ್ತಿಗೆ ಚಾಲನೆ ದೊರೆಯಲಿದೆ. ಇದಕ್ಕೂ ಮೊದಲು DPRSನಿಂದ ಮತ್ತೊಂದು ಆದೇಶ ಬರಲಿದ್ದು, ಬಳಿಕ ಮಾರ್ಗಸೂಚಿ ಹೊರಡಿಸಿ ಎಲ್ಲ ಇಲಾಖೆಗಳಿಗೆ ಅಧಿಸೂಚನೆ ನೀಡಲಾಗುವುದು. ಅಂದರೆ ಯಾವೆಲ್ಲ ಒಂದು ಇಲಾಖೆಗಳು ಏನು ರಿಕ್ವೈರ್ಮೆಂಟನ್ನು ಹೊರಡಲಿದ್ದು, ಈಗಿನ ಹೊಸ ನೇಮಕಾತಿಗೆ ಯಾವ್ಯಾವ ಇಲಾಖೆಯಿಂದ ಅರ್ಜಿಗಳನ್ನು ಅಲ್ಲಿ ಆಹ್ವಾನಿಸಲಾಗಿದ್ದು, ಆ ಒಂದು ಇದರ ಪ್ರಕಾರ ಅವರು ಇಲ್ಲಿ ಮಾಹಿತಿಯನ್ನು ಅವರು ಕೊಡಲಾಗುವುದು. ಹಾಗಾದರೆ ಇಲ್ಲಿ ಏನು ಬಹಳ ಮುಖ್ಯವಾಗಿ ಏನು ಗಮನಿಸಬೇಕಾಗಿರೋದಂದರೆ, ಏನು ಮೀಸಲು ಮುಖ್ಯಾಂಶ ಏನಪ್ಪ ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿ 101 ಜಾತಿಯನ್ನು ಪ್ರವರ್ಗ ABC ಎಂದು ವರ್ಗೀಕರಣ, ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಶೇ. 17ರಷ್ಟು ಮೀಸಲಾತಿಯನ್ನು ಪ್ರವರ್ಗ ಎ, ಶೇ. 6ರಷ್ಟು ಪ್ರವರ್ಗ ಬಿ, ಶೇ. 6ರಷ್ಟು ಹಾಗೂ ಶೇಕಡ ಪ್ರವರ್ಗ ಸಿ ಶೇ. 5ರಷ್ಟು ನಿಗದಿಪಡಿಸಲಾಗಿದೆ. ಇದ್ರ ಬಗ್ಗೆ ನಾಳೆ ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ. ಓಕೆ, ಹಾಗಾದರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿನ ಪ್ರವರ್ಗ ಇದರಲ್ಲಿನ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಸಮುದಾಯಗಳು ಮೂಲ ಜಾತಿಗಳನ್ನು ತಿಳಿಸದೆ ಇರುವ ಕಾರಣ ಪ್ರವರ್ಗ ಎ ಮತ್ತು ಬಿ ಮೀಸಲಾತಿ ಸೌಲಭ್ಯವನ್ನು ಪಡೆಯಬಹುದಾಗಿದೆ. ಹಾಗಾದರೆ ತಡೆ ಹಿಡಿಯಲಾಗಿದ್ದ ನಾಗರಿಕ ಸೇವೆ ಹುದ್ದೆಗಳ ನೇಮಕಾತಿ ಮುಂಬಡ್ತಿಗೆ DPRS ಅನ್ನು ಕ್ರಮವನ್ನು ಮಾಡಲಾಗಿದೆ. ಉದ್ಯೋಗ ನೇಮಕಾತಿ ಹಾಜರಾಗುವ ಎಲ್ಲ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ ಸಡಿಲಿಕೆ ತೀರ್ಮಾನಿಸಿದ್ದು, DPRS ಪ್ರತ್ಯೇಕ ಆದೇಶ ಹೊರಡಿಸಲಾಗಿದೆ. ನೋಡಿ, ಒಳ ಮೀಸಲಾತಿ ಇರ್ತಕ್ಕಂಥದ್ದು ಏನು ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲಾಗಿದೆ, ಅದಕ್ಕೂ ಕೂಡ ಇಲ್ಲಿ DPRS ಅನ್ನು ಸಲ್ಲಿಸಲಾಗುವುದು. SC ST ಆಯೋಗದ ಅಧಿನಿಯಮ 2002ಕ್ಕೆ ಸೂಕ್ತ ತಿದ್ದುಪಡಿ ತರಲಾಗುವುದು. ನೋಡಿ, 2002 ಏನು RD ಒಂದು ಅಧಿಸೂಚನೆ ಇತ್ತು, ಅದಕ್ಕೆ ಇಲ್ಲಿ ಕೂಡ ಪ್ರತ್ಯೇಕವಾಗಿ ಆದೇಶವನ್ನು ತಿದ್ದುಪಡಿ ಮಾಡಲಾಗುವುದು. ಹಾಗಾದರೆ ಪರಿಶಿಷ್ಟ ಜಾತಿ ಶಾಶ್ವತ ಆಯೋಗ ರಚನೆ, ನೋಡಿ ಏನಿತ್ತು, ಪರಿಶಿಷ್ಟ ಜಾತಿ ಶಾಶ್ವತ ಆಯೋಗ ರಚನೆ ಮಾಡಲಾಗುವುದು. ಒಳ ಮೀಸಲಾತಿ ಹೋರಾಟಗಾರರ ಮೇಲಿನ ಮೊಕದ್ದಮೆ ವಾಪಸ್ ಪಡೆಯಲಾಗುವುದು. ಅಂದರೆ ಈ ಒಂದು ಹೋರಾಟದಲ್ಲಿ ಯಾರ್ಯಾರ ಮೇಲೆ ಒಂದು ಮೊಕದ್ದಮೆ ಕೇಸ್ಗಳಿದ್ವು ಅದು ಕೂಡ ಎಲ್ಲವೂ ಇಲ್ಲಿ ವಾಪಸ್ಸನ್ನು ಪಡೆಯಲಾಗುವುದು ಅಂತ ಹೇಳಿದ್ರೆ, ಇದು ಒಂದೇ ಮಾತಲ್ಲಿ ಹೇಳೋದಾದರೆ ನಾವಿಲ್ಲಿ ಏನು ರಾಜ್ಯ ಸರ್ಕಾರ 2025 ಗಣೇಶ ಹಬ್ಬಕ್ಕೆ ಉದ್ಯೋಗ ನಿರೀಕ್ಷೆ ಮಾಡ್ತಕ್ಕಂಥ ಏನು ಎಲ್ಲ ಅಭ್ಯರ್ಥಿಗಳಿಗೂ ಏನಿದು ಬಂಪರ್ ಕೊಡುಗೆ ಅಂತಲೇ ಹೇಳಬಹುದಾಗಿದೆ. ರಾಜ್ಯ ಸರ್ಕಾರದ ಶ್ರೀಮಾನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರದಿಂದ ಇದು ಒಳ್ಳೆಯ ಒಂದು ಆದೇಶವನ್ನು ನೀಡಲಾಗಿದೆ. ಈಗ ಮುಂದೆ ಬರ್ತಕ್ಕಂಥ ಯಾವ್ಯಾವ ಇಲಾಖೆಗಳಿಂದ ಎಷ್ಟು ಹುದ್ದೆಗಳನ್ನು ಕರೆಯಲಾಗುವುದು ಅದರ ಬಗ್ಗೆ ನೋಟಿಫಿಕೇಶನ್ ಬರ್ತಿದ್ದಂಗೆ ನಾನು ಕಂಪ್ಲೀಟಾಗಿ ಒಂದು ವಿವರವನ್ನು ಕೊಡುತ್ತೇನೆ. ಈ ವಿಡಿಯೋನು ನಿಮಗೆ ಇಷ್ಟವಾದರೆ ನಿಮ್ಮ ಫ್ಯಾಮ್ಲಿಗೂ ಫ್ರೆಂಡ್ಸ್ಗೂ ಶೇರ್ ಮಾಡಲು ಮರೆಯದಿರಿ.
newjobkannada ತಪ್ಪದೇ ಒಂದು ಲೈಕ್ ಕೊಡಿ.